ನಮಸ್ತೆ ಎಲ್ಲರಿಗೂ. ಆವತ್ತಿನ ತರಗತಿಯಲ್ಲಿ ನಾವು ವೃತ್ತಗಳು ಮತ್ತು ವೃತ್ತಗಳ ಸೂತ್ರಗಳ ಬಗ್ಗೆ ತಿಳ್ಕೊಂಡ್ವಿ. ಇವತ್ತು ಒಂದೊಂದೇ ವೃತ್ತಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಉತ್ಪಲಮಾಲ ವೃತ್ತ. ಇದು ಬ ರ ನ ಬ ಬ ರ, ಒಂದು ಲಘು ಒಂದು ಗುರುವನ್ನು ಹೊಂದಿರುತ್ತೆ. ಇಲ್ಲಿ ನೋಡಿ, ನಾನು ಫಸ್ಟ್ ನೀವು ವೃತ್ತ ಹಾಕ್ಬೇಕಾದ್ರೆ ಮೂರು ಮೂರು ಅಕ್ಷರಗಳಿಗೆ ವಿಂಗಡಣೆಯನ್ನ ಮಾಡ್ಕೊಂಬಿಡಿ. ಫಸ್ಟೇ ಪ್ರಸ್ತಾರ ಹಾಕಕ್ ಹೋಗ್ಬೇಡಿ, ಮೂರು ಮೂರು ಅಕ್ಷರಗಳಿಗೆ ವಿಂಗಡಣೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಯ್ತು, ಲಘು ಲಘು ಫಸ್ಟಿಗೆ ಬಗಣ ಬಂತು, ಇದೆ ಅಲ್ವಾ ಬಗಣ. ಮಧ್ಯ ಲಘು ಬಂದ್ರೆ ರಗಣ, ಇದೆ ಅಲ್ವಾ ರಗಣ. ನಗಣ, ಮೂರು ಲಘು ಬಂದ್ರೆ ಬಗಣ, ಮೊದಲು ಗುರು ಬಂದ್ರೆ ಬಗಣ, ಮೊದಲು ಗುರು ಬಂದ್ರೆ ರಗಣ, ಮಧ್ಯ ಲಘು ಬಂದ್ರೆ. ಅಂದ್ರೆ ಸೂತ್ರ ಪ್ರಕಾರ ತಿಳ್ಕೊಳಕ್ ಹೋದ್ರೆ ಗುರು ಒಂದಾದಿಯೋಳು ಉತ್ಪಲಂ. ನೋಡ್ರಿ, ಮೊದಲು ಗುರು ಬಂದಿರೋದ್ರಿಂದ ಅದು ಉತ್ಪಲಮಾಲಾ ವೃತ್ತ. ಇನ್ನು ಚಂಪಕಮಾಲಾ ವೃತ್ತ ನೋಡಿ, ಇಲ್ಲಿ ನಗಣ ಇದೆ, ನಗಣ, ಜಗಣ, ಬಗಣ, ಜಗಣ, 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 ರಗಣ, ಇವಿಷ್ಟು ಬಂತು ಅಂದ್ರೆ ಚಂಪಕಮಾಲಾ ವೃತ್ತ ಅಂತ. ನೀವು ಇನ್ನೊಂದು ತಿಳ್ಕೊಂಬಿಡಿ, SLC ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರೋದು, ಚಲವೆನೆ ಮೆರೆವೆ ಪೊಯಮ್ದು ಬಂತು ಅಂದ್ರೆ ಅದು ಉತ್ಪಲಮಾಲ ವೃತ್ತ. ಕೆಮ್ಮೆನೆ ಮೀಸೆ ಒತ್ತನೆ ಬಂದ್ರೆ ಅದು ಚಂಪಕಮಾಲಾ ವೃತ್ತ. ನಾನು ನೋಡಿ, ಚೆನ್ನಾಗಿದೆ ಇದು, ತುಂಬ ತುಂಬ ನನಗೆ ತುಂಬ ಇಷ್ಟ ಈ ಪ್ರಸ್ತಾರ ಹಾಕೋದು ಎಲ್ಲ ಅಂತಂದ್ರೆ. ಇವಾಗ ಸೂತ್ರ ಪ್ರಕಾರ ತಿಳ್ಕೊಳಕ್ ಹೋದ್ರೆ ಹರಿಣಾಕ್ಷಿ ಲಘು ನಾಲ್ಕು ಚಂಪಕ ಮಿಮಾರು. ನೋಡಿ, 1 2 3 4, 4 ಲಘು ಇದೆ ಅಲ್ವಾ. ನೆಕ್ಸ್ಟ್ ಮಹಾಸ್ರಗ್ಧರ. ಇಲ್ಲಿ ಏನಿದೆ, ಲಘುದ್ವಂದ್ವಂ ತ್ರಿಗುರುವಿಂದಕ್ಕೂ ಮಹಾಸ್ರಗ್ಧರ. ನೋಡ್ರಿ, ಲಘುದ್ವಂದ್ವಂ ಅಂದ್ರೆ 2, ತ್ರಿಗುರುವಿಂದಕ್ಕಂ ಗುರು ಗುರುಗಳಿದ್ರೆ ಅದು ಮಹಾಸ್ರಗ್ಧರ ವೃತ್ತ ಅಂತ ತಿಳ್ಕೊಂಡ್ಬಿಡ್ಬೇಕು. ಇಲ್ಲಿ ಸಗಣ ಇದೆ, ತಗಣ ಇದೆ, ತಗಣ ಇದೆ, ನಗಣ ಇದೆ, ಸಗಣ, ರಗಣ, ರಗಣ, ಒಂದು ಗುರು. ಇದು ಮಹಾಸ್ರಗ್ಧರ ವೃತ್ತ. ಇನ್ನು ಸ್ರಗ್ಧರ ವೃತ್ತಕ್ಕೆ ಗುರು ಮಹಾಸ್ರಗ್ಧರ 4 ಗುರು ಬಂದ್ರೆ ಅದು ಸ್ರಗ್ಧರ ವೃತ್ತ ಅಂತ ಹೇಳಿ. ಗುರು ಒಂದಾದ ಉತ್ಪಲಂ, ಗುರು ಮೂರ ಮೊದಲು ಮೂರಾಗೆ ಶಾದ್ರುಲಮ, ಗುರು ನಾಲ್ಕಾಗಿರಲಂತೂ ಸ್ರಗ್ಧರ. ನೋಡ್ರಿ, 1 2 3 4, 4 ಬಂದ್ರೆ ಅದು ಸ್ರಗ್ಧರ ವೃತ್ತ ಅಂತ. ಇಲ್ಲಿ ಮ ರ ನ ಬ ಮ ರ ನ ಮ ರ ಬ ನ ಯ ಯ ಯ ಗಣಗಳು ಬರ್ತವೆ. ಮೇಲ್ಗಡೆ ಗಣಗಳ ಹೆಸರುಗಳು ಬರಿಬೇಕು, ಇಲ್ಲಾಂದ್ರೆ ಮಾರ್ಕ್ಸ್ ಕೊಡೋದಿಲ್ಲ. ನೆಕ್ಸ್ಟ್ ಮತ್ತೆಭ ವಿಕ್ರೀಡಿತ ವೃತ್ತಕ್ಕೆ ಲಘುದ್ವಂದ್ವಂ ತ್ರಿಗುರುವಿನ್ ಲಘುದ್ವಂದ್ವಂ ಗುರುದ್ವಂದ್ವಂ ಆಗಿರೆ ಮತ್ತೆಭ ಅಂತ. ನೋಡ್ರಿ, 2 ಲಘು 2 ಗುರು ಬಂದಿದ್ರೆ ಅದು ಮತ್ತೆಭ ವಿಕ್ರೀಡಿತ ವೃತ್ತ. ಇಲ್ಲಿ ಸ ಬ ರ ನ ಮ ಯ ಯ ಲಘು ಗುರುಗಳು ಬರುತ್ತೆ. ಇಷ್ಟು ಆದ್ಮೇಲೆ ಇನ್ನೊಂದು ವೃತ್ತ ಇದೆ, ಶಾದ್ರೂಲ ವಿಕ್ರೀಡಿತ ವೃತ್ತ. ಅದು ಅದು ಕೂಡ ಮ ಸ ಜ ಸ ತ ತ ಗಣಗಳನ್ನ ಹೊಂದಿರುತ್ತೆ. ನೋಡ್ರಿ ಇಲ್ಲಿ ಗುರು ಒಂದಾದ ಗುರು ಮೊದಲು ಮೂರಾಗೆ ಶಾದ್ರುಲಮ. ನೋಡ್ರಿ, ಮೊದಲು ಮೂರು ಗುರು ಬಂತು ಅಂದ್ರೆ ಅದು ಶಾದ್ರೂಲ ವಿಕ್ರೀಡಿತ ವೃತ್ತ ಅಂತೇಳಿ ನೀವು ತಿಳ್ಕೊಂಡ್ಬಿಡ್ಬೇಕು. ನೀವು ವೃತ್ತಕ್ಕೆ ನೀವು ಇವಾಗ ನೋಡ್ತಾ ಇರೋ ಪ್ರಕಾರ ವೃತ್ತ ನೀವು ತಿಳ್ಕೊಳ್ಬೇಕು ಅಂದ್ರೆ ಪ್ರಸ್ತಾರ ಹಾಕೋದು ಮತ್ತೆ ಯಾವ ಗಣಗಳು ಮತ್ತೆ ಆ ಸೂತ್ರಗಳು. ಗುರು ಮೊದಲ್ ಮೂರಾಗೆ ಶಾದ್ರುಲಮ, ಗುರು ಒಂದಾದೇಳು ಉತ್ಪಲಂ, ಗುರು ಮೊದಲ್ ಮೂರಾಗೆ ಶಾದ್ರುಲಮ, ಗುರು ನಾಲ್ಕಾಗಿರಲಂತ ಸ್ರಗ್ದರೆ, ಲಘುದ್ವಂದ್ವಂ ಗುರುದ್ವಂದ್ವಂ ಆಗಿರೆ ಮತ್ತೆ ಬ, ಲಘುದ್ವಂದ್ವಂ ತ್ರಿಗುರುವಿಂದಕ್ಕೂ ಮಹಾಸ್ರಗ್ದರ, ಹರಿಣಾಕ್ಷಿ ಲಘು ನಾಲ್ಕು ಚಂಪಕಮಿವಾರು ಖ್ಯಾತ ಕರ್ನಾಟಕಮಂ. ಈ ಸೂತ್ರ ಮತ್ತೆ ಗುರು ಒಂದಾದಿಯೋಳ್ ಗುರು ಲಘು ಮೂರಿರೆ ಮನಗಣ. ನೋಡಿ, ನಾನು ಮೊನ್ನೆ ತರಗತಿಯಲ್ಲಿ ಇದನ್ನ ನಿಮಗೆ ತೋರಿಸಿದ್ದೀನಿ. ಈ ಸೂತ್ರ ಮತ್ತೆ ಈ ಸೂತ್ರ, ಇವೆರಡೂ ಸೂತ್ರಗಳನ್ನು ನೀವು ತಿಳ್ಕೊಳ್ಳದೆ ಹೊರತು ವೃತ್ತವನ್ನ ಅಷ್ಟು ಸುಲಭವಾಗಿ ಹಾಕ್ಲಿಕ್ಕೆ ಬರಲ್ಲ. ಆಮೇಲೆ ಇದನ್ನು ಕೂಡ ನೀಟಾಗಿ ತಿಳ್ಕೊಂಬಿಡಿ. ನಿಮಗೆ 10ನೇ ತರಗತಿ ಮಕ್ಕಳಿಗೆ ಮಾತ್ರ ಇದು ತುಂಬಾ ಅಗತ್ಯವಾಗಿರುತ್ತೆ. ಯಾಕಂದ್ರೆ ಒಂದು ಲೈನ್ ಕೊಟ್ರೆ ವೃತ್ತ ಅಂತ ನಿಮಗೆ ಗೊತ್ತಾಗುತ್ತೆ, ಆದ್ರೆ ಯಾವ ವೃತ್ತ ಅಂತ ಕಂಡುಹಿಡಿಬೇಕು ಅಂದ್ರೆ ನಿಮಗೆ ಈ ಗಣಗಳ ಪರಿಚಯ ಇರಬೇಕು, ಹಾಗೆ ಈ ಸೂತ್ರದ ಪರಿಚಯ ಇರಬೇಕು. ಈ ಗಣಗಳ ಪರಿಚಯ ಆಗ್ಬೇಕು ಅಂದ್ರೆ ನಿಮಗೆ ಗುರು ಮೊದಲ್ ಮೂರಾಗಿ ಗುರು ಲಘು ಮೂರಿರ ಮನಗಣ ಆ ಸೂತ್ರ ಬರಬೇಕು. ಯಾವ ವೃತ್ತ ಅಂತ ತಿಳ್ಕೊಳ್ಬೇಕು ಅಂದ್ರೆ ಗುರು ಒಂದಾದೇಳು ಉತ್ಪಲ ಈ ಸೂತ್ರವನ್ನ ತಿಳ್ಕೊಳ್ಬೇಕು. ಇವಿಷ್ಟು ತಿಳ್ಕೊಂಡ್ರೆ ಮಾತ್ರ ಪ್ರಸ್ತಾರ ಹಾಕ್ಲಿಕ್ಕೆ ತುಂಬಾ ಸುಲಭ ಆಗುತ್ತೆ. ನಾನು ನನ್ನ ಮುಂದಿನ ತರಗತಿ ಅಲಂಕಾರವನ್ನ ಮಾಡಬೇಕು ಅನ್ಕೊಂಡಿದ್ದೀನಿ. ಈ ತರಗತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.